ಹಾಯ್, ಹಲೋ, ನಮಸ್ಕಾರ. Putta Prapancha ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. Putta Prapancha ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳ ಮುದ್ದು ಮುದ್ದು ಮಾತನ್ನ ಕೇಳುವಂತ ಸಮಯ. ಅಷ್ಟೇ ಅಲ್ಲ, ಅವರಲ್ಲಿರುವಂತಹ ಒಂದು ಪ್ರತಿಭೆಗೆ ವೇದಿಕೆ ಈ Putta Prapancha ಅಂತಾನೆ ಹೇಳ್ಬೋದು. ಹಾಗೇನೆ ಇವತ್ತಿನ ಎಪಿಸೋಡ್ ನಲ್ಲಿ ನಮ್ಮ ಜೊತೆ ಇರುವಂತಹ ಟ್ಯಾಲೆಂಟೆಡ್ ಕಿಡ್ Swasthi ಜೋಗಿ, ಕೇತುಬ್ ಕಿಶೋರ್ ಶೆಟ್ಟಿ ಅಂತ ಇಬ್ರು ಪುಟಾಣಿ ಮಕ್ಕಳು ನಮ್ಮ ಜೊತೆ ಇದ್ದಾರೆ. ಈ ಮಕ್ಕಳ ವಿಶೇಷತೆ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನಾನು ಹೇಳೋದಕ್ಕಿಂತಲೂ ಅವರ ಬಾಯಿಂದ ಕೇಳುವಂಥದ್ದು ಚೆನ್ನಾಗಿರುತ್ತೆ. ಆದ್ರೂ ಕೂಡ ಹೇಳ್ತೀನಿ, ಕರಾಟೆಯಲ್ಲಿ ವಿಶೇಷವಾಗಿ ಆ ಏನೋ ಒಂದು ತಮ್ಮ ಒಂದು ಆಸಕ್ತಿನ ಪ್ರತಿಭೆನ ತೋರಿಸ್ತಾ ಇರುವಂತಹ ಪುಟಾಣಿಗಳಿವರು. ಸೊ ಇವರ ಜೊತೆ ಮಾತಾಡ್ತಾ ಮಾತಾಡ್ತಾ ಅವರ ಆಸಕ್ತಿಗಳ ಆಸಕ್ತಿಗಳ ಬಗ್ಗೆ ಕೇಳೋಣ ಬನ್ನಿ. ಹಾಯ್ Swasthi, ನೀವು ಕೇತುಬ್, ಹಾಯ್, ಹೇಗಿದ್ದೀರಿ?
ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಓಕೆ, Swasthi ಎಲ್ಲಿಂದ ಬಂದಿದ್ದು?
ನಾನು ಆ್ಯಕ್ಚುಲಿ ಟೆನ್ ಇಯರ್ಸ್ ಬ್ಯಾಂಗ್ಳೂರಲ್ಲಿ ಇದ್ದಿದ್ದು, ಈಗ ಜಸ್ಟ್ ಶಿಫ್ಟ್ ಆಗಿ ಒನ್ ಇಯರ್ ಆಯಿತು.
ಮ್ಯಾಂಗ್ಳೂರಲ್ಲಿ ಎಲ್ಲಿದ್ದೀರಿ?
ಮ್ಯಾಂಗ್ಳೂರಲ್ಲಿ ಮಣ್ಣಗುಡ್ಡದಲ್ಲಿ ಇದ್ದೇನೆ ನಾನು.
Okay, white and white dress, ಮಧ್ಯದಲ್ಲೊಂದು green belt. ಏನು Karate ಪಟುನಾ ನೀವು?
ಹೌದು.
ಎಷ್ಟು ಟೈಮಿಂದ Karate ಕಲಿತಾ ಇದ್ದೀರಿ?
ಬ್ಯಾಂಗ್ಳೂರಲ್ಲಿ ನಾನು ಫೋರ್ ಇಯರ್ಸ್ ಕಲ್ತಿದ್ದೇನೆ, ಮತ್ತು ಇಲ್ಲಿ ಜಸ್ಟ್ ಒನ್ ಇಯರ್ ಆಯಿತು.
Okay, very good. ಹಾಗಾದ್ರೆ Karate ಬೇರೆ ಬೇರೆ ತರದ ಸ್ಟಂಟ್ಸ್ ಎಲ್ಲ ಮಾಡ್ತೀರಲ್ವಾ? ಸೊ ನಿಮ್ಗೇನು ಭಯ ಇಲ್ಲ ಯಾರನ್ನು ನೋಡಿದ್ರು ಕೂಡ ಧೈರ್ಯದಿಂದ ಫೈಟ್ ಎಲ್ಲ ಮಾಡೋದಕ್ಕೆ?
ಹೌದು.
ನೀವು ಒಂದು ಸೆಲ್ಫ್ ಪ್ರೊಟೆಕ್ಷನ್ ಆರ್ಟ್ ಅಂತ ಹೇಳ್ಬೋದಲ್ವಾ ಇದು?
ಹೌದು.
ಸೊ ಚೆನ್ನಾಗಿ ಕಲ್ತಿದ್ದೀರಿ ನೀವು ಹಾಗಿದ್ರೆ.
ಹ್ಞೂ.
ಸೊ ನೀವು ಹೇಳಿ, ನೀವು ಕೇತುಬಲ್ಲ, ನೀವು Karate ಕಲಿತಾ ಇದ್ದೀರಾ?
ಹ್ಞೂ. ಹಾಂ.
ಎಷ್ಟು ಜನ Karate? ಎಷ್ಟು ಟೈಮಿಂದ ಕ್ಲಾಸಿಗೆ ಹೋಗ್ತಾ ಇದ್ದೀರಿ?
ಹ್ಞೂ.
ಎಷ್ಟು ಕ್ಲಾಸ್ ಹೋಗಿದ್ರಿ? ಒಂದು ಹತ್ತು ಹದಿನೈದು ಕ್ಲಾಸ್ ಹೋಗಿದ್ದೀರಾ? ಜಾಸ್ತಿ ಹೋಗಿದ್ದೀರಾ?
ಜಾಸ್ತಿ.
ಜಾಸ್ತಿ ಹೋಗಿದ್ದೀರಿ. ಎಲ್ಲೋ ಬೆಲ್ಟ್ ಅಲ್ಲ? ಸೊ ಫಸ್ಟ್ಗೆ ಯಾವ ಬೆಲ್ಟ್ ಇರುತ್ತೆ?
ವೈಟ್.
ವೈಟ್ ಇರುತ್ತೆ. ವೈಟ್ ಇಂದ ಎಲ್ಲೋಗೆ ಬಂದಿದ್ದೀರಿ.
ಆ. ಆ.
ಓಕೆ, ಸೊ ಎಕ್ಸಾಮ್ಸ್ ಎಲ್ಲ ಇರುತ್ತಾ?
ಹೌದು.
ಹೇಗ್ ಮಾಡಿದ್ರಿ ವೈಟ್ ಬೆಲ್ಟ್ ಇಂದ ಎಲ್ಲೋಗೆ ಬರ್ಬೇಕಂತ ಹೇಳಿದ್ರೆ?
ತಾತ ಮಾಡಿ
ಏನ್ ಕೇಳಿದ್ರಿ ಎಕ್ಸಾಮ್ ಅಲ್ಲಿ? ಏನ್ ಮಾಡೋ ಕೇಳಿದ್ರಲ್ಲಿ?
ತಾತ ಮಾಡಿ ಹೇಳಿದ್ದಾರೆ.
ಏನು?
ತಾತ.
ಹೌದಾ?
ಆ.
ಏನೇನು ಪಟ್ಟುಗಳನ್ನ ವರಸೆಗಳನ್ನೆಲ್ಲ ತೋರಿಸ್ಬೇಕಲ್ಲ, ಆಮೇಲೆ ನಿಮ್ಗೇನು ಗ್ರೇಡ್ ಸಿಗ್ತಾ ಹೋಗುತ್ತೆ.
ಹ್ಞೂ. ಹೌದು.
ಏನೋ ವೈಟ್ ಇಂದ ಎಲ್ಲೋ, ಎಲ್ಲೋ ಗ್ರೀನ್, ಬ್ಲ್ಯಾಕ್, ಹೀಗೆ ಏನೇನೋ ಗ್ರೇಡ್ಸ್ ಎಲ್ಲ ಸಿಗ್ತಾ ಹೋಗುತ್ತಲ್ಲ.
ಎಲ್ಲ ಎಲ್ಲ. ಹೌದು.
ಓಕೆ, ನಾನು ಸ್ವಸ್ತಿನ ಕೇಳ್ಬೇಕು. Swasthi ಗ್ರೀನ್ ಬೆಲ್ಟ್ ಅಂತ ಹೇಳಿದ್ರೆ ಎಷ್ಟು ಟೈಮ್ ಗ್ರೀನ್ ಬೆಲ್ಟಿಗೆ ಬೇಕಾಗುತ್ತೆ ನಿಮ್ಗೆ?
Yes. Like like one year.
One year ಬೇಕಾಗುತ್ತೆ,
ಅಂದರೆ ಟೂ ಇಯರ್ಸ್. ಗ್ರೀನ್ ಬೆಲ್ಟಿಗೆ ಅಂದರೆ two years.
Two years ಬೇಕಾಗುತ್ತೆ. ಸ್ಟಾರ್ಟಿಂಗ್ಲಿ ವೈಟ್ ವೈಟ್ ಇಂದ ಎಲ್ಲೋ ಹೋಗ್ಬೇಕು, ಎಲ್ಲೋ ಇಂದ orange, orange to green ಅಲ್ವಾ?
Orange, green.
ಸೊ ಗ್ರೀನ್ ಅಲ್ಲಿ ಇದ್ದೀರಿ ನೀವು. ಸೊ ಏನೆಲ್ಲ ಪಟ್ಟು ವರಸೆಗಳನ್ನ ಹೇಳ್ಕೊಟ್ಟಿದ್ದಾರೆ ನಿಮ್ಗೆ?
ಫಸ್ಟ್ ಕಥಾ ಮತ್ತು ಪಂಚಸ್, ಕಿಕ್ಸ್ ಮತ್ತು ಸ್ಟಾನ್ಸ್ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಫಾರ್ವರ್ಡ್ ಸ್ಟಾನ್ಸ್ ಮತ್ತು ಹಾರ್ಸ್ ಸ್ಟಾನ್ಸ್ ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಓಕೆ, ಮತ್ತೆ ತುಂಬಾ ಖುಷಿ ಆಗುತ್ತೆ ಏನಂತೇಳಿ ಸ್ಟೇಟ್ ಲೆವೆಲ್ ಅಲ್ಲಿ ಟೂರ್ನಮೆಂಟ್ ಅಲ್ಲೆಲ್ಲ ಸಾಕಷ್ಟು ಮೆಡಲ್ಸ್ ಎಲ್ಲ ತಗೊಂಡಿದ್ದೀರಲ್ಲ, ಯಾವ ರೀತಿಯ ಕಾಂಪಿಟೇಷನ್ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ದೀರಿ?
ಅಂದರೆ ಲೈಕ್ ಕಟ ಅಂದರೆ ಕೆಲವು ಮೂಮೆಂಟ್ಸ್ ಎಲ್ಲ ಇರ್ತದೆ, ಅದು ಕಟ ಅಂತ ಕಟ. ಮತ್ತು ಫೈಟಿಂಗ್ ಸ್ಪ್ಯಾರಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೇನೆ.
ಹ್ಮ್ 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 ಸೊ ಎಲ್ಲಿ ಹೋಗಿದ್ರಿ? ಎಲ್ಲಿತ್ತು ಕಾಂಪಿಟೇಷನ್?
ಪುತ್ತೂರು ಮತ್ತು ಗೋಕರ್ಣ.
ಗೋಕರ್ಣ ಟೆಂ
ಸ್ಟೇಟ್ ಲೆವೆಲ್ ಕಾಂಪಿ ಕಾಂಪಿಟೇಷನ್ಗೆ ಹೋಗಿದ್ರಿ ಅಲ್ವಾ ನೀವು?
ಹಾಂ, ಅದೇ ಪುತ್ತೂರು, ಗೋಕರ್ಣದಲ್ಲೆಲ್ಲ ಹೋಗಿದ್ದೇನೆ.
ಯಾವ್ದು, ಎಲ್ಲಿ ಹೋಗಿದ್ರಿ ಅದು? ಹ್ಮ್. ಓಕೆ, ಸೊ ಅದರಲ್ಲಿ ಮೆಡಲ್ಸ್ ತಗೊಂಬಂದಿದ್ದೀರಿ.
ಹ್ಞೂ.
ಓಕೆ, ನೀವು ಕೂಡ ಮೆಡಲ್ ವಿನ್ನರ್ ಅಲ್ವಾ?
ಹ್ಞೂ, ಹೌದು.
ಸೊ ಯಾವ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ?
ಸ್ಪ್ಯಾರಿನಲ್ಲಿ.
ಹೌದಾ?
ಹ್ಞೂ,
ಏನ್ ಪ್ರೈಸ್ ಬಂದಿತ್ತು? ಎಷ್ಟನೇ ಪ್ಲೇಸ್ ಬಂದಿತ್ತು?
ಸೆಕೆಂಡ್ ಮತ್ತು ಫಸ್ಟ್.
ಸೆಕೆಂಡ್ ಮತ್ತೆ ಫಸ್ಟ್ ವಿನ್ ಆಗಿದ್ರಿ. ಕಂಗ್ರ್ಯಾಚುಲೇಷನ್ಸ್, ತುಂಬಾನೇ ಖುಷಿ ಆಗುತ್ತೆ. ಸೊ ಒಂದು ಆಸಕ್ತಿ ಇಲ್ಲ. ಹೇಳಿ Swasthi, ನಿಮ್ಗೆ ಕರಾಟೆಯಲ್ಲಿ ಯಾಕೆ ಇಂಟ್ರೆಸ್ಟ್ ಬಂತು?
ಅಂದರೆ ಚಿಕ್ಕಿರೊತ್ತಿಗೆ ನಮಗೆ ಒಂದು Karate ಅಂತ ಅದು ಸೇರ್ಬೇಕಾದ್ರೆ ಯಾರು ಇಂಟ್ರೆಸ್ಟ್ ಇದ್ರು ಅವ್ರು ಸೇರಿ ಅಂತ. ಆವಾಗ ನಾನು ಹಾಂ ಆವಾಗ ನಾನು ಬೆಂಗಳೂರಲ್ಲಿದ್ದೆ.
ಸ್ಕೂಲೆಲ್ಲ? ಓಕೆ. ಹ್ಮ್
ಆವಾಗ ನಾ ಅಪ್ಪ ಅಮ್ಮನ ಹತ್ರ ಕೇಳಿದೆ, ಅಡಿಲ್ಲ ನಿನ್ನಿಷ್ಟ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್
ಆಮೇಲೆ ನಾನು ಹೋದೆ, ಅಲ್ಲೇ ಜಾಯ್ನ್ ಆದೆ. ಮತ್ತು ಅಲ್ಲಿಗೆ ನಾನು ಫೋರ್ ಇಯರ್ಸ್ ಇದ್ದು ಗ್ರೀನ್ ಬೆಲ್ಟಿಗೆ ಬಂದೆ.
ಹ್ಮ್ ಹ್ಮ್ ಹ್ಮ್
ಪುನಃ ಇಲ್ಲಿ ಮ್ಯಾಂಗ್ಳೂರಿಗೆ ಶಿಫ್ಟ್ ಆದೆ.
ಓಕೆ.
ಮತ್ತೆ ಪುನಃ ಅಲ್ಲಿ ಯಾರು ಇಂಟ್ರೆಸ್ಟ್ ಇದ್ದಾರೆ ಸೇರಿ ಅಂತ ಹೇಳಿದ್ರು, ನಾನು ಸೇರಿದೆ.
ಹ್ಮ್ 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 ಸೊ ನಿಮ್ಗೆ ಇಂಟ್ರೆಸ್ಟ್ Karate ಕಲಿಯುವಂಥದ್ದು ಯಾಕೆ?
ಹ್ಞೂ.
ನೀವು ಮುಂಚೆಲ್ಲ ಮಾರ್ಷಲ್ ಆರ್ಟ್ಸ್ ಇದೆಲ್ಲ ನೋಡ್ತಾ ಇದ್ರೆ, ಪಿಕ್ಚರ್ಸ್ ಇರ್ಬೋದು, ಆಮೇಲೆ ಈ ತರದೆಲ್ಲ ಫೈಟಿಂಗ್ ಸೀನ್ಸ್ ಎಲ್ಲ ಮೂವಿಯಲ್ಲೆಲ್ಲ ಬರುತ್ತಲ್ಲ, ಸೊ ಇದೆಲ್ಲ ಇಷ್ಟ ಆಗುತ್ತಾ ನಿಮ್ಗೆ?
ಹಾಂ ಹೌದು.
ಹೌದಾ? ಏನ್ ನೀವು ಕಾರ್ಟೂನ್ ನೋಡ್ತೀರಾ ಏನು?
ಕಾರ್ಟೂನ್ ಅಂದರೆ ಕೆಲವೊಂದು ನೋಡ್ತೇನೆ, ಮತ್ತು ಫಿಲ್ಮ್ಸನ್ನು ನೋಡ್ತೇನೆ ನಾನು.
ಯಾವ ಕ್ಲಾಸ್ ನೀವು?
ಸಿಕ್ಸ್ತ್, ಕೆನರಾ ಉರ್ವ.
ಯಾವ ಸ್ಕೂಲ್ಗೆ ಹೋಗ್ತೀರಿ? ಕೆನರಾ ಉರ್ವಾ. ಸೊ ಅಲ್ಲಿ ಕೂಡ ನಿಮ್ಗೆ Karate ಕ್ಲಾಸ್ ಇದೆ ಅಲ್ವಾ?
ಹಾಂ,
ಓಕೆ, ನೀವು ಹೇಳಿ, ಕೇತುಬಲ್ಲ ನೀವು?
ಹಾಂ,
Kitub ಹೇಳಿ, ನಿಮ್ಮ ಸ್ಕೂಲಲ್ಲಿ ಕಲಿಸ್ತಾರಾ, ಹೊರಗಡೆ ಕಲಿತಾ ಇದ್ದೀರಾ?
ಸ್ಕೂಲಲ್ಲಿ.
ಸ್ಕೂಲೆಲ್ಲ ಯಾರು ನಿಮ್ಗೆ ಮಾಸ್ಟರ್, Karate ಮಾಸ್ಟರ್,
ಮಾಸ್ತರಲ್ಲ.
ಟೀಚರ್?
ಹಾಂ, Reena ma'am.
ಹಾ, Teena ma'am ಹೇಳ್ಕೊಡ್ತಾರೆ.
Reema ma'am.
ಹಾ, Reema ma'am karate ಹೇಳ್ಕೊಡ್ತಾರಾ?
Reema ma'am.
ಹೇಗೆ ಹೇಳ್ಕೊಡ್ತಾರೆ Karate ಕಲಿಯುವಾಗೆಲ್ಲ? ಏಟಲ್ಲಿ ಹೊಡಿತಾರಾ ಅಥವಾ ಹೇಗೆ? ಸ್ಟಂಟ್ಸ್ ಎಲ್ಲ ನೀವು ತಪ್ಪು ಮಾಡಿದ್ರಲ್ಲ ಏನ್ ಮಾಡ್ತಾರೆ, ಬೈತಾರಾ?
ಇಲ್ಲ.
ಇಲ್ಲ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ, ಹೌದು ಹೌದು.
ಹ್ಮ್, ಚೆನ್ನಾಗಿ ಹೇಳ್ಕೊಡ್ತಾರೆ. ಓಕೆ, ಸರ್ ನಿಮ್ಗೆ ಕೂಡ ಈ ಟೀಚರ್ ಅವರೇನಾ, ರೀಮಾ ಮೇಡಮ್ ಅಥವಾ ಬೇರೆಯವರ?
ರೀನಾ ಮಿಸ್.
ರೀನಾ ಮಿಸ್ ಅವರೇ ಹೇಳ್ಕೊಡೋದಾ?
ಹಾಂ, ರೀನಾ ಮಿಸ್, ರಂಜಿತ್ ಸರ್. ಮತ್ತು ನಮ್ಮದು ಗ್ರೇಡಿಗೆ ಎಕ್ಸಾಮಿಗೆಲ್ಲ ಪ್ರವೀಣ್ ಸರ್ ಬರ್ತಾರೆ ತಗೊಳ್ಳೋದಕ್ಕೆ.
ಹ್ಮ್ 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 ಓಕೆ, ಕರಾಟೆಲಿ ಸಾಕಷ್ಟು ಆಸಕ್ತಿ ಇದೆ. ನಿಮ್ಮ ಸ್ಕೂಲಲ್ಲಿ ಕೂಡ ಅದಕ್ಕೆ ಬೇಕಾದಷ್ಟು ಏನು ಸಪೋರ್ಟ್ ಮಾಡ್ತಾರೆ ಕಲಿಯೋದಿಕ್ಕೆ ಅಲ್ವಾ?
ನಮ್ದು ಹೆಡ್ ಮಿಸ್ಸನ್ನು ಸಪೋರ್ಟ್ ಮಾಡ್ತಾರೆ.
ಹೆಡ್ ಮಿಸ್ ಕೂಡ ಸಪೋರ್ಟ್ ಮಾಡ್ತಾರೆ.
ಹ್ಞೂ.
ಓಕೆ, ಈಗ Karate ಕಲಿಬೇಕು ಅಂತೇಳಿ ನಿಮ್ಗೆ ಆಸಕ್ತಿ ಬಂತು, ಇದರ ಜೊತೆಗೆ ಬೇರೆ ಏನೆಲ್ಲ ಹಾಬೀಸ್ ಇದೆ?
ನನಗೆ ಸ್ವಿಮ್ಮಿಂಗ್, ಸೈಕಲ್, ಮತ್ತು ಅಮ್ಮ ಫ್ರೀ ಇರೋತ್ತಿಗೆ ಅಮ್ಮನ ಜೊತೆಗೆ ಶಟ್ಲ್ ಕಾಕೆಲ್ಲ ಆಡ್ತೇನೆ ನಾನು.
ಈಗ ಸ್ಪೋರ್ಟ್ಸ್ ಆಮೇಲೆ ಗೇಮ್ಸ್ ಈ ತರದೆಲ್ಲ ಸಾಕಷ್ಟು ಫಿಸಿಕಲ್ ಆಕ್ಟಿವಿಟಿ ಇರುವಂತದ್ದು ಎಲ್ಲ ಆಕ್ಟಿವಿಟಿ ಕೂಡ ನಿಮ್ಗೆ ತುಂಬಾ ಇಷ್ಟ ಅಲ್ವಾ?
ಹೌದು.
Karate ಅದು ಇದು ಅಂತ ಹೇಳಿ. ಆ ಸೊ ನಿಮ್ಗೆ ಬೇರೆ ಏನಿದೆ ಹಾಬೀಸ್? ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು ಏನಿಲ್ಲ, Karate ಮಾತ್ರ ಇಷ್ಟ. ಈ ಗೇಮ್ಸ್ ಯಾವ್ದು ಇಷ್ಟ?
ಫುಟ್ಬಾಲ್.
ಫುಟ್ಬಾಲ್ ಇಷ್ಟ. ಟಿವಿ ನೋಡ್ತೀರಾ?
ಇಲ್ಲ.
ಇಲ್ಲ. ಕಾರ್ಟೂನ್ಸ್?
ಇಲ್ಲ.
ಇಲ್ಲ, ಯಾವುದು ನೋಡುದಿಲ್ಲ. ಮತ್ತೇನ್ ಮಾಡ್ತೀರಿ ಫ್ರೀ ಇರುವಾಗ ಮನೆಯಲ್ಲಿ, ಸ್ಕೂಲ್ಗೆ ರಜೆ ಇರುವಾಗ?
ಪಿಕ್ಚರ್ ನೋಡ್ತೇನೆ.
ನಿಮ್ಗೆ ಯಾರಾದ್ರೂ ಇಷ್ಟನಾ?
ನನಗೆ ಮಾರ್ಷಲ್ ಆರ್ಟ್ಸ್ ಅಂತ ಅಲ್ಲ, ನನಗೆ ಲೈಕ್ ಫಿಲ್ಮಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಇಷ್ಟ ನನಗೆ.
ಮಾರ್ಷಲ್ ಆರ್ಟ್ಸ್ ಅಲ್ಲಿ ಯಾರು ಇಷ್ಟ? ಹಾ, ಇವ್ರು ಒಂದ್ ರೀತಿ ಪುನೀತ್ ರಾಜ್ಕುಮಾರ್ ತರ ಇದ್ದಾರಲ್ಲ, ಅಪ್ಪು ತರ, ಪುಟಾಣಿ ಅಪ್ಪು.
ಹಾಂ,
ಬೆಳೆದು ಮೂವಿ ನೋಡಿದ್ದೀರಾ ನೀವು?
ಇಲ್ಲ.
ಇಲ್ಲಲ್ಲ, ಅದ್ರಲ್ಲಿ ಪುಟಾಣಿ ಅಪ್ಪು ನಿಮ್ ತರಾನೇ ಇದ್ದಾರೆ. ನೀವು ನೋಡುದು ಬೇಡ, ಯಾಕಂದ್ರೆ ನೀವೇ ಆ ರೀತಿ ಇದ್ದೀರಲ್ವಾ. ನೀವು ಚೆನ್ನಾಗಿ ಫೈಟ್ ಮಾಡ್ತೀರಾ?
ಹೌದು.
ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಯಾವ ರೀತಿ ಇದೆ?
ಲೈಕ್ ಅಂದರೆ ಕಾನ್ಫಿಡೆನ್ಸ್ ಇದೆ ನನಗೆ, ನನಗೆ ತರೋಕ್ಕಾಗ್ತದೆ, ಟ್ರೈ ಮಾಡುವ ತರೋಕ್ಕಾಗ್ತದೆ ಅಂತ ನಂಗೆ ಅನಿಸ್ತದೆ. ಆಮೇಲೆ ಗೋಲ್ಡ್ ಮೆಡಲ್ ಬ್ರಾನ್ಸ್ ಎಲ್ಲ ಸಿಕ್ಕಿದೆ.
ಓಕೆ ಓಕೆ ಈಗ ನೀವು ಸಿಕ್ಸ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀರಲ್ವಾ?
ಹೌದು.
ಸೊ ನಿಮಗೆ ಸ್ಪೋರ್ಟ್ಸ್ ಇರ್ಬೋದು, ಗೇಮ್ಸ್, Karate, ಮಾರ್ಷಲ್ ಆರ್ಟ್ಸ್ ಈ ಥರದ್ದೆಲ್ಲ ತುಂಬಾ ಇಷ್ಟ ಅಂತೇಳಿ ಹೇಳಿದ್ರೆ, ನೀವು ಜೊತೆಗೆ ಹಾಡುವಂಥದ್ದು, ಆಮೇಲೆ ನಾಟಕದಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥದ್ದು, ಈ ರೀತಿ ಹಾಬೀಸ್ ಏನಾದರೂ ಇದೆಯಾ?
ನನಗೆ ಡ್ಯಾನ್ಸಿಂಗ್ ಹಾಬೀಸ್ ಇದೆ, ಆದರೂ ನಾಟಕದೆಲ್ಲ ಇಲ್ಲ ನನಗೆ.
ನಾಟಕ ಎಲ್ಲ ಡ್ಯಾನ್ಸಿಂಗ್ ಕಲಿತಾ ಇದ್ದೀರಾ ಹೇಗೆ?
ಡ್ಯಾನ್ಸಿಂಗ್ ಕಲಿತಿಲ್ಲ, ಜಸ್ಟ್ ನಾನೇ ಪ್ರಾಕ್ಟೀಸ್ ಮಾಡಿ ಮಾಡ್ತೀನಿ.
ಪ್ರಾಕ್ಟೀಸ್ ಮಾಡಿ ಮಾಡ್ತಾ ಇದ್ದೀರಿ. ಓಕೆ, ಈಗ ಸುಮಾರು ಎಷ್ಟು ನಾಲ್ಕು ವರ್ಷ ನೀವು Karate ಕಲಿತಾ ಇದ್ದೀರಲ್ವಾ?
ಹ್ಞೂ
ಸೊ ಬೆಂಗಳೂರಲ್ಲಿ ಟೀಚರ್ ಯಾರಿದ್ರು ನಿಮಗೆ? ಯಾರು ಹೇಳ್ಕೊಡ್ತಾರೆ ಸರ್?
ಟೀಚರ್ ಅಲ್ಲ ಸರ್, ಆದರೂ ಅವ್ರ ಹೆಸರು ನನಗೆ ನೆನಪಿಲ್ಲ.
ಅದು ಓಕೆ, ಬಟ್ ಕ್ಲಾಸಲ್ಲೇ ಇದು ಮಾಡ್ತೀರಲ್ಲ.
ಹ್ಞೂ
ಓಕೆ, Karate ಅನ್ನುವಂಥದ್ದು ಕಲಿತಾರೆ ಈಗ ಹೆಣ್ಮಕ್ಳು ಕೂಡ ಸಾಕಷ್ಟು ಜನ ಕಲಿತಾರಲ್ಲ. ನಿಮ್ ಪ್ರಕಾರ Karate ಕಲಿತು ಏನ್ ಮಾಡ್ಬೋದು? ಯಾತಕ್ಕೋಸ್ಕರ Karate Karate ಕಲಿಬೇಕು?
ಸೆಲ್ಫ್ ಡಿಫೆನ್ಸಿಗೆ ಈಗ ಯಾರಾದರೂ ನಮಗೆ ಅಟ್ಯಾಕ್ ಮಾಡಿದಾಗ ನಾವು ಅವರಿಗೆ
ಆ
ಅವರಿಗೆ ಹೊಡೆಯುವ ಅಂದರೆ ಅದು
ಹೇಗೆ ನಮ್ಮನ್ನ ನಾವು ಪ್ರೊಟೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಅಲ್ವಾ, ಸೆಲ್ಫ್ ಡಿಫೆನ್ಸ್.
ಎಸ್
ಸೊ ಅದಕ್ಕೋಸ್ಕರ Karate ಕಲಿಬೇಕು ಅಂತೇಳಿ ನೀವು ಹೇಳ್ತೀರಿ. ಸೊ ನಿಮ್ಗೆ ತುಂಬಾ ಧೈರ್ಯನಾ?
ತುಂಬ ಅಂದರೆ ನನಗೆ ಅಷ್ಟು ಇಲ್ಲ, ಜಸ್ಟ್ ಸ್ವಲ್ಪ ಕೆಲವೊಂದು ಕೆಲಸ ನರ್ವಸ್ ಆಗ್ತದೆ ನನಗೆ.
ಎಷ್ಟು ಜನ ಮಕ್ಕಳು ನೀವು?
ಅಂದರೆ
ಎಷ್ಟು ಜನ brothers and sisters?
No, single.
You are single?
Yeah,
Okay, so ಮನೆಯಲ್ಲಿ ಯಾರ ಜೊತೆ ನೀವು ಫೈಟ್ ಮಾಡೋದಿಲ್ಲ ಹಾಗಿದ್ರೆ? ಅಕ್ಕ ತಂಗಿರು ಯಾರಿಲ್ಲ, ಸಿಸ್ಟರ್ಸ್ ಬ್ರದರ್ಸ್ ಇಲ್ಲ, ಅಪ್ಪನ ಜೊತೆ ಮಾಡ್ತೀರಿ.
ಅಪ್ಪನ ಜೊತೆ ಮಾಡ್ತೇನೆ.
ಅವಾಗ ನಿಮ್ಮ ಮನೆಯಲ್ಲಿ ಯಾವ ರೀತಿ ನಿಮ್ಮನ್ನ ಸಪೋರ್ಟ್ ಮಾಡ್ತಾರೆ Karate ಕಲಿಯೋದಕ್ಕೆ, ಹೇಗೆ?
ಅಪ್ಪ ಅಮ್ಮ ಇಬ್ಬರು ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಸೊ ಈಗ ಮನೇಲಿ ನೀವು ಈಗ ಪ್ರಾಕ್ಟೀಸ್ ಮಾಡ್ತೀರಲ್ಲ, ಯಾರ ಜೊತೆ ಮಾಡ್ತೀರಿ?
ಅಂದರೆ ಅಪ್ಪ ಬಿಸಿ ಇದ್ದಾಗ ಅಮ್ಮ ಹೆಲ್ಪ್ ಮಾಡ್ತಾರೆ, ಅಮ್ಮ ಬಿಸಿ ಇದ್ದಾಗ ಅಪ್ಪ ಹೆಲ್ಪ್ ಮಾಡ್ತಾರೆ.
ಅಪ್ಪ ಹೆಲ್ಪ್ ಮಾಡ್ತಾರೆ. ಓಕೆ, ಸರಿ. ಮತ್ತೆ ಬೇರೆ ಗೇಮ್ಸ್ ಅಂತ ಹೇಳಿದ್ರಲ್ವಾ, ಸೊ ಅದರಲ್ಲಿ ಕೂಡ ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀರಿ. ನಿಮ್ಮ ಫೇವ್ರೆಟ್ ಗೇಮ್ ಯಾವುದು?
ಖೋಖೋ.
ಖೋ ಖೋ ಆಡ್ತೀರಾ? ಓಕೆ, ಸರಿ. ಮತ್ತೆ ಹೇಳಿ, ನಿಮ್ಮ ಸ್ಕೂಲಲ್ಲೆಲ್ಲ ಹೇಗೆ ನೀವು ಸ್ಟಡೀಸಲ್ಲೆಲ್ಲ ಹೇಗೆ?
ಸ್ಟಡೀಸಲ್ಲಿ ಎ ಪ್ಲಸ್.
ಎ ಪ್ಲಸ್ ಬರ್ತೀರಾ? ತುಂಬ ಚೆನ್ನಾಗಿ. ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ಮ್ಯಾಥ್ಸ್.
ಮ್ಯಾಥ್ಸ್. ಒಳ್ಳೆ ಸ್ಕೋರ್ ಮಾಡ್ತೀರಿ.
ಹ್ಞೂ
ನಿಮ್ಮ ಸ್ಕೂಲಲ್ಲಿ ಏನು ತುಂಬ ಫನ್ನಿ ಇನ್ಸಿಡೆನ್ಸ್ ಆಗುವಂಥದ್ದು ಯಾವುದಾದ್ರೂ ನೆನಪಿದ್ಯಾ?
ಫನ್ನಿ ಇನ್ಸಿಡೆನ್ಸ್ ನೆನಪಿಲ್ಲ.
ಕ್ಲಾಸಲ್ಲಿ ನೀವು ನಾಟಿ ಆಗಿರೋದಿಲ್ವಾ? ಸೊ ಟೀಚರ್ನ ಮಂಗ ಮಾಡುವಂಥದ್ದು ಅಥವಾ ಅವರಿಗೆ ಇದು ಮಾಡುವಂಥದ್ದು, ಕೆಲವು ಟೀಚರ್ಗೆ ಅಡ್ಡ ಹೆಸರು ಇಡ್ತಾರಲ್ವಾ ಅಲ್ವಾ?
ಇಲ್ಲ.
ಸೊ ನೀವು ಇಡಲ್ವಾ ಏನು ನಿಮ್ಮ ಕ್ಲಾಸಲ್ಲಿ ಬೇರೆ ನಿಮ್ಮ ಫ್ರೆಂಡ್ಸ್
ಫ್ರೆಂಡ್ಸು ಕೃತಿ, ಚರಣ್ಯ ಮತ್ತು ತುಂಬ ಮಂದಿ ಇದ್ದಾರೆ, ಶ್ರೀಶಾ ಎಲ್ಲ.
ಅವರೆಲ್ಲ ಟೀಚರ್ಸ್ಗೆಲ್ಲ ಅಡ್ಡ ಹೆಸರು ಇಡ್ತಾರಾ?
ಇಲ್ಲ ಇಲ್ಲ,
<laughs> ಯಾರು ಇಡೋದಿಲ್ಲ. ತುಂಬಾ ಜೋರಿನ ಟೀಚರ್ ಯಾರು ನಿಮ್ಮಲ್ಲಿ?
ಯಾರು ಇಲ್ಲ.
ಯಾರು ಇಲ್ವಾ? ಬೈಯೋದಿಲ್ಲ?
ಬೈತಾರೆ ಎಲ್ಲರೂ, ನಾವು ತಪ್ಪು ಮಾಡಿದಾಗ ಬೈತಾರೆ ಅವರು.
ಹ್ಮ್, ತಪ್ಪು ಮಾಡಿದ್ರೆ ಮಾತ್ರ ಅಲ್ವಾ? ಓಕೆ, ಮಾತಾಡೋಣ, ಒಂದು ಬ್ರೇಕ್ ತಗೊಂಬರೋಣ. ಎಸ್ ವೀಕ್ಷಕರೇ, Putta Prapancha ಕಾರ್ಯಕ್ರಮದಲ್ಲಿ Swasthi ಅವರು ಮಾತಾಡ್ತಾ ಇದ್ರು. Karate ಅನ್ನುವಂಥ ಗೇಮ್ ನಮ್ಮ ಆತ್ಮರಕ್ಷಣೆಗೋಸ್ಕರ, ಸೆಲ್ಫ್ ಡಿಫೆನ್ಸ್ಗೋಸ್ಕರ ಸಾಕಷ್ಟು ಹೆಲ್ಪ್ಫುಲ್ ಆಗಿರುತ್ತೆ. ಆದ್ರಿಂದ ಹುಡುಗರು ಹುಡುಗಿರು ಇಬ್ರು ಕಲಿಬೇಕು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ರು. ಹಾಗೇನೆ ಗ್ರೀನ್ ಬೆಲ್ಟ್ ಅಲ್ಲಿ ಇದ್ದಾರೆ ನಮ್ಮ ಕೇತುಬ ಅನ್ನುವಂತಹ ಬಾಲಕ, ಪುಟಾಣಿ ಹುಡುಗ, ಪಕ್ಕ ನಮ್ಮ ಪುನೀತ್ ಪುಟಾಣಿ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ರೀತಿ ಇದ್ದಾರೆ. ಅವರು ಕೂಡ ಯೆಲ್ಲೋ ಬೆಲ್ಟ್ ಅಲ್ಲಿ ಇದ್ದಾರೆ. ಮಾತಾಡ್ತಾ ಇದ್ರು. Karate ಕಲಿ ಎಷ್ಟು ಕ್ಲಾಸ್ ಹೋಗಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ, ಬಟ್ ವೈಟ್ ಇಂದ ಯೆಲ್ಲೋ ಬೆಲ್ಟಿಗೆ ಬಂದಿದ್ದಾರೆ ಅಂತೆ. ಈ ಮಕ್ಕಳು ಇನ್ನಷ್ಟು ಮಾತಾಡ್ತಾರೆ.